ಅಲ್ಲೇ ನಾವು ಮಾತಾಡಿದ ಒಳ ಮೀಸಲಾತಿ ಬಗ್ಗೆ. ಈ ಬಗ್ಗೆ ಮೊನ್ನೆ ನಮ್ಮ ಕರ್ನಾಟಕ ಸರ್ಕಾರವು ಒಳ ಮೀಸಲಾತಿ ಸದಾಶಿವ ಆಯೋಗದ ವರದಿಯನ್ನು ಅಂಗೀಕಾರ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಟ್ಟಿದ್ದಕ್ಕೆ ನಾವು ಕರ್ನಾಟಕ ರಾಜ್ಯದ ಆದಿದ್ರಾವಿಡ ಜನಾಂಗದ ಪರವಾಗಿ ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ಸರ್ಕಾರಕ್ಕೆ ಅಭಿನಂದನೆಗಳನ್ನ ಸಲ್ಲಿಸೋಕ್ಕೆ ಇಚ್ಛೆಪಡ್ತೀವಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಮ್ಮ ಈ ಆದಿದ್ರಾವಿಡ ಟ್ರಸ್ಟು ಇದಕ್ಕೆಲ್ಲ ಕಾರಣಕರ್ತರು ಹೋರಾಟಕ್ಕೆ ಎರಡು ಸಾವಿರದ ಹನ್ನೆರಡರಲ್ಲಿ Mysore ನಗರದಿಂದ ಫ್ರೀಡಮ್ ಪಾರ್ಕ್ವರೆಗೂ ಪಾದಯಾತ್ರೆ ಕೈಗೊಂಡಿದ್ದು, ಮತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಓಪನ್ ಯೂನಿವರ್ಸಿಟಿ ಘಟಿಕೋತ್ಸವ ಭವನದಲ್ಲಿ ನಾರಾಯಣ ಸ್ವಾಮಿ ನೇತೃತ್ವದಲ್ಲಿ ಹೋರಾಟ ಮಾಡಿದ್ವು. ಅದೇ ರೀತಿ ಈಗ ಮೊನ್ನೆ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸಲ್ಲಿ ಕೂಡ ವಿಚಾರ ಸಂಕಿರಣ ಮಾಡಿ ಸರ್ಕಾರಗಳಿಗೆ ನಾವು ಒತ್ತಾಯ ಮಾಡಿದ್ದಕ್ಕೆ ಆ ಒಂದು ಹೋರಾಟದ ಪ್ರತಿಫಲವಾಗಿ ಮೊನ್ನೆ ಕರ್ನಾಟಕ ಸರ್ಕಾರ ಒಳ ಮೀಸಲಾತಿ ಸದಾಶಿವ ಆಯೋಗದ ವರದಿನ ಒಪ್ಪಿ ಕೇಂದ್ರಕ್ಕೆ ಸಂಪುಟ ಸಂಪುಟಕ್ಕೆ ಕಳಿಸ್ಕೊಟ್ಟಿದೆ. ಅದ ಈ ವರದಿ ಕೇಂದ್ರಕ್ಕೆ ತಕ್ಕಿ ತಲುಪಿದ ತಕ್ಷಣ ಕೇಂದ್ರ ಸರ್ಕಾರವು ಕೂಡ ಈ ಜಾ ಒಳ ಮೀಸಲಾತಿ ಸದಾಶಿವ ಆಯೋಗದ ವರದಿಯನ್ನು ಕರ್ನಾಟಕ ಸರ್ಕಾರದ ಕರ್ನಾಟಕ ರಾಜ್ಯದಲ್ಲಿರುವ ಆದಿದ್ರಾವಿಡ ಜನಾಂಗಕ್ಕೆ ಏನು ಆರು ಪರ್ಸೆಂಟು ಗ್ರೂಪ್ ಒಂದು ಎರಡು ಮೂರು ನಾಲ್ಕರಲ್ಲಿ ನಂಬರ್ ಒಂದರಲ್ಲಿರೋ ಆದಿದ್ರಾವಿಡಕ್ಕೆ ಕೊಡಬೇಕಂದ್ಬಿಟ್ಟು ನಾವು ಕೇಂದ್ರ ಸಾಮಾಜಿಕ ಮತ್ತು ನ್ಯಾಯ ಸಬಲೀಕರಣದ ಸಚಿವರಾದ ನಾರಾಯಣ ಸ್ವಾಮಿ ಅವರ ಮುಖಾಂತರ ಈ ಆದಿದ್ರಾವಿಡ ಜನಾಂಗವು ಒತ್ತಾಯ ಮಾಡಲು ಇಚ್ಛೆ ಪಡ್ತೀವಿ. ಆದ ಆದ್ದರಿಂದ ಆದಷ್ಟು ಬೇಗ ಕೇಂದ್ರ ಸರ್ಕಾರವು ಈ ಸಂಪುಟ ಮೀಸ ವರದಿನ ಒಪ್ಪಿ ಜಾರಿ ಮಾಡಬೇಕಂತ ಈ ಮೂಲಕ ಒತ್ತಾಯ ಮಾಡಿ ಜನಾಂಗಕ್ಕೆ ಈಗ ಒಂದು ಸ್ವಾತಂತ್ರ್ಯ ಪೂರ್ವದಿಂದಲೂ ಈ ಜನಾಂಗಕ್ಕೆ, ಆದಿದ್ರಾವಿಡ ಜನಾಂಗಕ್ಕೆ ನಾನು ಈ ಹಿಂದೆ ಮಾತಾಡಿದ ಪ್ರಕಾರ ಒಳ ಮೀಸಲಾತಿಯಿಂದ ವಂಚ ಮೀಸಲಾತಿಯಿಂದನೇ ವಂಚಿತ ಆಗಿದ್ದರು. ಯಾವ ರೀತಿ ವಂಚಿತ ಆಗಿದ್ರು ಅಂದರೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ. ಬರೀ ನಾನು ಹೇಳಿದ್ದೀನಿ, ಈ ಎರಡು ಮೂರು ಸಾರಿ ಹೇಳಿದ್ದೀನಿ, ಬರೀ ಇವ್ರು ಏನಿದ್ರು ಸ್ವೀಪಿಂಗ್ ಕೆಲಸಕ್ಕೆ ಮಾತ್ರ ಮೀಸಲಾಗಿದ್ದರು. ಈ ಒಳ ಮೀಸಲಾತಿಯಿಂದ ಬಂದರೆ ಇವರು ಶೈಕ್ಷಣಿಕವಾಗಿ ಎಲ್ಲ ರಂಗದಲ್ಲೂ ಕೂಡ ಇವರು ಹೋರಾಟಕ್ಕೆ ನಿಲ್ಲಕ್ಕೆ ಅವಕಾಶ ಮಾಡುತ್ತಾ ಮಾಡೋಕ್ಕೆ ಅವಕಾಶ ಸಿಗುತ್ತಂತ ನಮ್ಮ ನಂಬಿಕೆ. ಆದ್ದರಿಂದ ಆದಷ್ಟು ಬೇಗ ಒಳ ಮೀಸಲಾತಿ ಸದಾಶಿವ ಆಯೋಗದ ವರದಿಯಂತೆ ಈಗೇನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕರ್ನಾಟಕ ಸರ್ಕಾರ ಮಾಡಿರೋ ಇದು ಇದ್ರ ಪ್ರಕಾರ ಜಾರಿ ಮಾಡಬೇಕಂತ ನಮ್ಮ ಆಸೆ. ಅದರಿಂದ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಮುಂದಿನ ಪೀಳಿಗೆಗೆ, ಯಾಕೆಂದರೆ ಈಗ ಇವರು ಮೀಸಲಾತಿಯಲ್ಲಿ ಹದಿನೆಂಟು ಪರ್ಸೆಂಟ್ ಮೊದಲು ಕೊಡ್ತಿದ್ರು, ಈ ಈಗ ಆರು ಪರ್ಸೆಂಟು ಮೊದಲನೇ ವರ್ಗಕ್ಕೆ ಮಾಡಿರೋದ್ರಿಂದ ಏನು ಪರಿಶಿಷ್ಟ ಜಾತಿ ವರ್ಗದಲ್ಲಿ ನೂರೊಂದು ಕ್ಯಾಸ್ಟ್ ಇದ್ದರೂ ಕೂಡ ಇದರಲ್ಲಿ ಎ ಗ್ರೂಪಲ್ಲಿ ನಲವತ್ತೆರಡು ನಲವತ್ತ್ಮೂರು ಕ್ಯಾಸ್ಟ್ ಬರ್ಬೋದು. ಅದರಿಂದ ಫೈಟ್ ಕೊಡೋದು ಕಡಿಮೆ ಆಗುತ್ತೆ. ಈ ನಲವತ್ತ್ಮೂರು ಕ್ಯಾಸ್ಟಲ್ಲಿ ಆರು ಪರ್ಸೆಂಟ್ ಇದ್ದರೂ ಬಲಿಷ್ಠವಾದ ಪಂಗಡಗಳು ಅದನ್ನು ಉಪಯೋಗಿಸ್ಕೊತಾ ಇದ್ರು. ಈ ಅತಿ ಕೆ ಕೆಳಮಟ್ಟದಲ್ಲಿ ಅಸಂಘಟಿತರಾಗಿರೋರಿಗೆ ಸಿಗ್ತಿರ್ಲಿಲ್ಲ. ಇದೊಂದು ಅವಕಾಶ ಸಿಕ್ಕದ ಸಿಕ್ಕಿದೆ ಅಂದರೆ ತಪ್ಪಾಗಲ್ಲ. ಎರಡು ಸಾವಿರದ ಆರರಿಂದ ಇದು ಹೋರಾಟ ನಮ್ಮದು. ಎರಡು ಸಾವಿರದ ಆರರಿಂದ ಮಾಡಿ ಇಪ್ಪತ್ತ ಇಪ್ಪತ್ತು ವರ್ಷಗಳ ಹೋರಾಟ.
ಏನು ಸ್ವಾತಂತ್ರ್ಯ ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡಿದ್ದೀವಿ, ಮೈಸೂರಿಂದ ಚಾಮರಾಜ ಬೆಂಗಳೂರಿಗೆ ಪಾದಯಾತ್ರೆ ಮಾಡಿದ್ದೀವಿ, ಮತ್ತು ವಿಚಾರ ಸಂಕಿರಣಗಳು ಮಾಡಿದ್ದೀವಿ, ಮತ್ತು ಕಾಲು ಕಾಲೋನಿಗಳಲ್ಲಿ ಮತ್ತು ಊರೂರುಗಳಲ್ಲಿ ಇದ್ರ ಬಗ್ಗೆ ಸಂಬಂಧಪಟ್ಟ ಎಮ್ ಎಲ್ ಎ ಮಿನಿಸ್ಟ್ರುಗಳ ಮೇಲೆಲ್ಲ ಒತ್ತಾಯ ಮಾಡಿ ಇದನ್ನು ಹೋರಾಟನ ಮುಂದುವರ್ಸ್ಕೊಂಡು ಬಂದಿದ್ದೀವಿ. ಇದನ್ನು ಜಾರಿ ಮಾಡಿದ ಮೇಲೆ ಸಮಾವೇಶ ಮಾಡೋಣ ಅಂತ. ಯಾಕೆ ಈಗಲೇ ಮಾಡಿದ್ರೆ ಸರ್ಕಾರ ಅದು ನಮಗೆ ಈ ಕರ್ನಾಟಕ ಸರ್ಕಾರ ಇದು ಮಾಡಿದೆ. ನಮಗೆ ನಮ್ಮ ಹಿತಚಿಂತ ಚಿಂತಕರಾಗಿರೋ ನಾರಾಯಣ ಸ್ವಾಮಿ ಅವರು ಕೂಡ ಇದ್ರ ಬಗ್ಗೆ ತುಂಬ ಒಲವಿದ್ದಾರೆ. ಅದರಿಂದ ನಮಗೆ ಈ ಮೀಸಲಾತಿ ಸಿಗೋ ಗ್ಯಾರಂಟಿ ಇದೆ. ಮೀಸಲಾತಿ ಸಿಕ್ಕಿದಾಗ ನಮ್ಗೆ ಯಾರು ಮೀಸಲಾತಿ ಕೊಟ್ಟರು ಎಲ್ಲರನ್ನೂ ಸೇರಿಸಿ ಒಂದು ಸಮಾವೇಶ ಮಾಡಿ ಅವರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನ ಅರ್ಪಿಸೋಕ್ಕೆ ನಮ್ಮ ಮನಸ್ಸಲ್ಲಿದೆ. ನಾನು ಬಿ ಎಸ್ ಸುಬ್ರಹ್ಮಣ್ಯ ಅಂದ್ಬಿಟ್ಟು ಕರ್ನಾಟಕ ರಾಜ್ಯ ಆದಿದ್ರಾವಿಡ ಪೌರಕಾರ್ಮಿಕ ಯುವಕರ ಅಭಿವೃದ್ಧಿ ಟ್ರಸ್ಟ್ನ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು. ಇವರು ಪ್ರವೀಣ್ ಅಂದ್ಬಿಟ್ಟು ನಮ್ಮ ಜನಾಂಗದ ಮುಖಂಡರು, ಯುವ ಮುಖಂಡರು ಮತ್ತು ಎಲ್ಲ ಹೋರಾಟದಲ್ಲೂ ಭಾಗಿಯಾಗಿ ಅತಿ ಹೆಚ್ಚಾಗಿ ನಮ್ಗಳಿಗೆಲ್ಲ ಯುವಕರಾಗಿ ಅತಿ ಹೆಚ್ಚಾಗಿ ಇವರು ಓಡಾಡಿ ಬೆಂಬಲ ಕೊಡ್ತಾರೆ.
ನಮಸ್ಕಾರ, ನನ್ನ ಹೆಸರು ಪ್ರವೀಣ್ ತೇಜ ಅಂತೇಳಿ. ನಾನು ದಲಿತ ಆದಿದ್ರಾವಿಡ ಸಮಿತಿ ಸಂಘದ ಅಧ್ಯಕ್ಷರು. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನು ಕೇಂದ್ರ ಸರ್ಕಾರಕ್ಕೆ ಶಿಫಾರಸ್ ಶಿಫಾರಸು ಮಾಡಿರೋದು ನಮಗೆಲ್ರಿಗೂ ಸಂತಸ ಸುದ್ದಿ. ಹಾಗೆ ಕೇಂದ್ರ ಸರ್ಕಾರನ ನಾವೇನು ಇವತ್ತು ಒತ್ತಾಯ ಮಾಡ್ತೀವಂತಂದರೆ, ಈ ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕು, ನಮ್ಮ ಸಮುದಾಯಕ್ಕೆ ಆಗ್ತಿರೋ ಅನ್ಯಾಯಗಳನ್ನು ತಡಿಬೇಕು, ತಾವು ಹಾಗಾಗಿ ಜಾರಿ ಮಾಡ್ಬೇಕಂತೇಳಿ ಒತ್ತಾಯ ತರ್ತೀನಿ. ಎಲ್ಲರೂ ಹೇಳ್ತಾರೆ, ಏನಕ್ಕೆ ನಿಮಗೆ ರಿಸರ್ವೇಷನ್ ಇದ್ದರೂ ನಿಮ್ಗೆ ಏನು ಸವಲತ್ತು ಪಡ್ಕೊಂಡಿಲ್ಲ, ಆದರೂ ಏನಕ್ಕೆ ಒಳ ಮೀಸಲಾತಿ ಬೇಕು, ಒಳ ಮೀಸಲಾತಿ ಬೇಕಂತ ಎಲ್ಲರೂ ಪ್ರಶ್ನೆ ಮಾಡ್ತಾರೆ. ಆದರೆ ನಮ್ಮಲ್ಲಿ ಏನಕ್ಕೆ ಒಳ ಮೀಸಲಾತಿ ಬೇಕು ಅನ್ನೋದಾದರೆ, ನಮಗೆ ನಿಮಗೆಲ್ಲ ತಿಳಿದಿರೋ ಹಾಗೆ ನೂರ ಒಂದು ಜಾತಿನ ಒಂದು ಮಾಡಿ ರಿಸರ್ವೇಷನಿಗೆ ಕೊಡ್ತಾಯಿದ್ದಾರೆ. ಅದರಲ್ಲಿ ನಾವು ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸಂಕಷ್ಟದಲ್ಲಿರೋದ್ರಿಂದ ನಮ್ಮನ್ನು ನಮ್ಮ ವರ್ಗದಲ್ಲಿ ಮೇಲ್ವರ್ಗದವರು ನಮ್ಮನ್ನು ನಾವು ಅದರ ತುಳಿತಕ್ಕೆ ಒಳಗಾಗ್ತಾ ಇದ್ದೀವಿ. ಅದನ್ನು ತಪ್ಪಿಸ್ಬೇಕಾದ್ರೆ ನಮಗೆ ಒಳ ಮೀಸಲಾತಿ ಬೇಕೇ ಬೇಕು. ಆಗ ನಾವು ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಎಲ್ಲದರಲ್ಲೂ ಮುಂದುವರಿಬೋದು. ಹಾಗಾಗಿ ಒಳ ಮೀಸಲಾತಿ ಬೇಕು. ಪ್ರಮುಖವಾಗಿ ನಾವು ರಾಜಕೀಯ ಶಕ್ತಿ ಹಿಡಿಬೇಕಾದ್ರೆ ನಮಗೆ ಒಳ ಮೀಸಲಾತಿ ಬೇಕು. ಆದ್ದರಿಂದ ಒಳ ಮೀಸಲಾತಿ ಪರವಾಗಿ ನಮ್ಮ ಹಿರಿಯರು ಏನು ಹೋರಾಟ ಮಾಡ್ತಾ ಬಂದಿದ್ದಾರೆ, ಅದಕ್ಕೆ ಅವ್ರ ಜೊತೆ ಕೈಗೂಡಿ ಅವ್ರ ಸಹಕಾರ ತಗೊಂಡು ನಾವು ಅದ್ರ ಹಿಂದೆ ಒಂದು ಹೆಜ್ಜೆ ಹಾಕ್ತಾ ಈ ಹೋರಾಟಕ್ಕೆ ಕೈ ಜೋಡಿಸ್ತಾ ಇದ್ದೀವಿ.
Nandini, Bharat news T V, Mysore.